ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಾನು ಇಷ್ಟು ದಿನ ನನ್ನ ಸ್ನೇಹಿತೆಗೆ ಹೇಳ್ತಾ ಇದ್ದೆ, ಇಲ್ಲ ಕಣೆ ಇದು ಕಾಶಿ ಬದನೆ ಥರನೇ, ಆದರೆ ಕಾಡು ಬದನೆ ಅಂತಾರೆ, ಅದೇ ರೀತಿಯೇ ಇದೆ ಅಂತ. ಹೂ ನೋಡೆ, ಇದನ್ನು ನಾನು ನೋಡಿದ್ದೀನಿ. ನಾನು ಇದನ್ನು ಇಲ್ಲ ಇದು ಕಾಶಿ ಬದನೆ ಅಂದರೆ ಈ ಕಾಯಿನೂ ಈ ಗಾಯಗಳು ಹಾಗಿರುತ್ತಲ್ಲ ಹಳ್ಳಿ ಕಡೆಯಲ್ಲೆಲ್ಲ ಜಜ್ಜಿ ಇದನ್ನು ಹಾಕ್ತಾಯಿದ್ರು. ಮತ್ತು ಇದನ್ನೆಲ್ಲ ಕಿತ್ತು ಗಂಡು ಮಕ್ಕಳೆಲ್ಲ ಗೋಲಿ ಆಟ ಆಡ್ತಾ ಇದ್ದಿದ್ದು ನಾ ಕಂಡಿದ್ದೆ. ಆದರೆ ನನ್ನ ಸ್ನೇಹಿತೆಗೆ ಹೇಳಿದ್ರೆ, ಇಲ್ಲ ಕಣೆ ಇದೇ ತಿನ್ನೋದು ಇದೇ ತಿನ್ನೋದು, ಅದು ರಬ್ಬರ್ ರೀತಿ ಇರುತ್ತೆ. ಮತ್ತು ಇದಕ್ಕೆ ಗುಳ್ಳಕಾಯಿ ಅಂತಲೂ ಕರೀತಾರೆ. ಒಂದೊಂದು ಊರ ಕಡೆ ಒಬ್ಬೊಬ್ಬರು ಒಂದೊಂದು ರೀತಿ ಹೆಸರಲ್ಲಿ ಕರೀತಾರೆ. ಆದರೆ ಈ ಬದನೆಕಾಯನ್ನು ಬಳಸೋ ಹಾಗಿಲ್ಲ, ತಿನ್ನೋ ಕಾಯಲ್ಲ. ನಾನು ಎಷ್ಟೋ ಹೇಳಿದ್ರು ನನ್ನ ಸ್ನೇಹಿತೆಗೆ ತಿನ್ನೋದು, ಯಾಕಂದರೆ ಈ ರೀತಿ ಹೂವು ಇರೋದು ನೋಡಿ ಅದು ಅವಳು ಸಕ್ಕರೆ ಕಾಯಿ ಅಂದ್ಕೊಂಡು ಹೇಳಿಬಿಟ್ಲು. ಖಂಡಿತವಾಗ್ಲೂ ಈ ಥರ ಕಾಯಿ ಆದರೆ ಬಳಸಬೇಡಿ, ಇದು ಔಷಧಿಗಷ್ಟೇ. ಈ ಗುಳ್ಳಕಾಯಿ ಆಗಲಿ ಕಾಶಿ ಬದನೆಕಾಯಿ ಅನ್ನೋದು, ಇದನ್ನು ನಾವು ಈ ಥರ ಹೂವು ನೋಡಿದ ತಕ್ಷಣವೇ ನಮಗೇನಾಗ್ಬಿಡುತ್ತೆ, ಇದನ್ನು ಬಳಸಬಹುದು ಅಂತ ಅಂದ್ಕೊಳ್ತೀವಿ. ನೋಡಿ ಮಾಡಿ ತಿನ್ನಬೇಕು ಸ್ನೇಹಿತರೆ, ಸಿಕ್ಕಿದ್ದೆಲ್ಲ ತಿನ್ನಲಿಕ್ಕಾಗಲ್ಲ. ಕೆಲವೊಂದು ಔಷಧಿ ಗುಣಗಳು ಇರಬಹುದು, ಬಟ್ ಏನಂದರೆ ಎಲ್ಲನೂ ತಿನ್ನೋಕ್ಕಾಗಲ್ಲ. ಇದು ಔಷಧಿಗೆ ಹೊಂದ್ಕೊಂಡಿದೆ, ಆದರೆ ಗಾಯಗಳಿಗೆ ಮಾತ್ರ, ತಿನ್ನೋಕ್ಕಲ್ಲ. ಅದಕ್ಕೆ ಕಟ್ ಮಾಡಿ ಬಿಸಾಕ್ಬಿಟ್ಟೆ. ನನಗೆ ಅವ್ರು ಹೇಳಿದ ಮೇಲೆ ನನಗೆ ತಿನ್ನಬಹುದು ಅಂದ್ಕೊಂಡು ಹಾಕಿದ್ದೆ, ಆದರೆ ಇದು ನಾನು ಕಾಯಿ ಕಚ್ಚಿದ ಮೇಲೆ ಗೊತ್ತಾಯಿತು ಇದು ತಿನ್ನುವಂಥದ್ದು ಪದಾರ್ಥ ಗಿಡ ಅಲ್ಲ, ಇದು ಬೇಡ ನನಗೆ ಅಂತ ಹೇಳಿ ನಾನು ಕಟ್ ಮಾಡಾಕ್ಬಿಟ್ಟೆ ಸ್ನೇಹಿತರೆ. ನನಗೇನು ಅವಶ್ಯಕತೆ ಇಲ್ಲ ಈ ಗಿಡದಲ್ಲಿ ಕಾಯಿ ಯಾವುದಾದ್ರೂ ಗಾಯಕ್ಕೆಲ್ಲ ಹಚ್ಚೋವಂಥ ಅವಶ್ಯಕತೆ ಇಲ್ಲ. ಸುಮ್ಮನೆ ಯಾಕಿದು ಮುಳ್ಳೆಲ್ಲ ಇದೆ, ಚುಚ್ಚುತ್ತೆ, ಜೊತೆಗೆ ಈ ಕಾಯಿನ ನಾವು ಯೂಸ್ ಮಾಡಲ್ಲ ಅಂದಮೇಲೆ ಯಾಕೆ ಇಟ್ಕೊಳ್ಳೋದು ಅಂತೇಳಿ ನಾನು ಕಟ್ ಮಾಡಿಬಿಟ್ಟೆ ಸ್ನೇಹಿತರೆ. ನೋಡಿ ಈ ರೀತಿ ಇರುತ್ತೆ, ಶೈನಿ ಗೋಲಿ ಥರನೇ ಇರುತ್ತೆ ಸ್ನೇಹಿತರೆ. ನಾ ನೋಡಿ ನೀವು ತಿನ್ನಿ. ಇದೇ ಥರನೇ ಮೂರ್ನಾಲ್ಕು ಥರ ಗಿಡಗಳು ಇದ್ದಾವೆ, ಆದರೆ ಹೂವು ನೋಡಿ ನಾವು ಯಾಮಾರ್ತೀವಿ. ಖಂಡಿತವಾಗ್ಲೂ ಆ ರೀತಿ ಯಾಮಾರಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೀಗೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಶೇರ್ ಮಾಡಬೇಕು, ಕಮೆಂಟ್ಸ್ ಮಾಡಬೇಕು. ನನ್ನ ವಿಡಿಯೋದಲ್ಲಿ ತುಂಬ ಜನ ಹೇಳಿದ್ದೀರಾ, ನೀವು ಆಯುರ್ವೇದಿಕ್ ಬಗ್ಗೆ ತುಂಬ ಹೇಳ್ತೀರಾ, ವಾಯನಾರಾಯಣ ಸೊಪ್ಪನ್ನ ಮತ್ತೆ ವಿಡಿಯೋನ ಹಾಕಿ ಆ ರೀತಿ ಸೊಪ್ಪಿನ ಪಲ್ಯ ಮಾಡೋದನ್ನ ತೋರಿಸಿ, ನಾನು ಅದನ್ನು ಬಳಸಿ ಆರೋಗ್ಯದಿಂದ ಇದ್ದೇನೆ. ಈ ರೀತಿ ಆಯು ಆಯುರ್ವೇದಿಕ್ ಅಂದರೆ ತುಂಬ ಜನ ಇಷ್ಟಪಡಲ್ಲ ಅಂದ್ಕೊಂಡ್ಬಿಟ್ಟು ನಾನು ಹೇಳೇ ಇರಲಿಲ್ಲ.
ಅದಕ್ಕೆ ತುಂಬ ಜನ, ಅದಕ್ಕೆ ಬಹಳಷ್ಟು ಜನ ನೀವು ಹೇಳಿದ್ದೀರಾ, ನಮಗೆ ಹೆಚ್ಚು ನಿಮ್ಮಲ್ಲಿ ಆಯುರ್ವೇದಿಕ್ ಪದಾರ್ಥಗಳನ್ನ ಸಿಂಪಲ್ಲಾಗಿ ಹೇಳ್ತೀರಾ, ಮತ್ತು ಅದು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀರಾ, ಅದನ್ನು ಬಳಸಿ ಉಪಯೋಗಕ್ಕೆ ಬಂದಿದೆ. ದಯವಿಟ್ಟು ನೀವು ಕೆಲವೊಂದಷ್ಟು ಆ ರೀತಿ ಮನೆಮದ್ದಾಗಿ ತಿಳಿಸಿ ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ನಾನು ಮುಂದೆ ಬರುವಂತಹ ವಿಡಿಯೋದಲ್ಲಿ ಆದಷ್ಟು ಇನ್ನೂ ಹೆಚ್ಚು ಗಮನ ಕೊಟ್ಟು ಆಯುರ್ವೇದಿಕ್ ನಾನು ಮೆಡಿಸನ್ ಬಗ್ಗೆ ತಿಳಿಸ್ತೀನಿ. ಈಗಿದೆ ಸ್ನೇಹಿತರೆ, ಹೋಗಿ ಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಬೇಕು ಸ್ನೇಹಿತರೆ. ನಮಸ್ಕಾರ.